ಸೊರಬದಲ್ಲಿ ಪಾರಂಪರಿಕ ವೃಕ್ಷಗಳ ಮಾರಣ ಹೋಮ ಈ ಕುರಿತಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಸೊರಬ ತಾಲೂಕಿನ ಕಸಬಾ ಹೋಬಳಿ ಗುಡವಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಂತನಹಳ್ಳಿ ಗ್ರಾಮದ ಪಾರಂಪರಿಕ ಕಾಡಿಗೆ ದುಷ್ಕರ್ಮಿಗಳು ಲಗ್ಗೆ ಹಾಕಿದ್ದು ಅಪಾರ ಪ್ರಮಾಣದ ಮರಮಟ್ಟುಗಳ ಮಾರಣ ಹೋಮವಾಗಿದೆ. ಕಂತನಹಳ್ಳಿ ಸರ್ವೆ ನಂಬರ್ 8ರಲ್ಲಿ ಒಟ್ಟು 533 ಎಕರೆ ಅರಣ್ಯವಿದೆ. ಇದಕ್ಕೆ ತಾಗಿಕೊಂಡು ಸಾರೆಮರೂರು ಗ್ರಾಮದ ಸರ್ವೆ ನಂಬರ್ 27ರಲ್ಲಿ 352 ಎಕರೆ ಅರಣ್ಯವಿದೆ. ಪ್ರಸ್ತುತ ಈ ಸರ್ವೆ ನಂಬರ್ಗೆ ತಾಗಿಕೊಂಡು ಕೆಲ ಖಾಸಗಿ ಆಸ್ತಿಯೂ ಕೂಡ ಇದೆ. ಇದೇ ಸರ್ವೆ ನಂಬರ್ನಲ್ಲಿ ಸುಮಾರು 15 ಎಕರೆ ಅತಿಕ್ರಮಣವೂ ಆಗಿದೆ. ಇಲ್ಲಿ ಒತ್ತುವರಿ ಅಥವಾ ಅತಿಕ್ರಮಣಕ್ಕಾಗಿ ನಾಶಪಡಿಸಲು ಸಜ್ಜು ನಡೆಯುತ್ತಿದೆಯಂತೆ ಗೋಚರಿಸ್ತಾ ಇದ್ದು, ಬೆಲೆ ಬಾಳುವ ಮರಗಳನ್ನ ಕಟ್ಟಿಗೆ ಮಾಡಲು ಕತ್ತರಿಸಲಾಗಿದೆ. ಬೃಹತ್ ಪೈಕಸ್ ಮರವನ್ನ ಧರೆಗುಳಿಸಿದ್ದು ಸಾವಿರಾರು ಪಕ್ಷಿಗಳ ಆವಾಸ ಆಹಾರಕ್ಕೆ ಕುತ್ತು ತರಲಾಗಿದೆ. ನೂರಾರು ಪಕ್ಷಿಗಳ ಮೊಟ್ಟೆ ಮರಿಗಳು ಅಸುನೀಗಿವೆ. ಈಗ ಕಡಿದುರುಳಿಸಿರುವ 80ಕ್ಕೂ ಹೆಚ್ಚು ಮರಗಳು 5-6 ಎಕರೆ ವಿಸ್ತೀರ್ಣದಲ್ಲಿದ್ದು ಬೆಲೆ ಬಾಳುವ ಪಾರಂಪರಿಕ ಮರಗಳಾಗಿವೆ. ನಂದಿ, ಹೊನ್ನೆ, ಬಣಗಿ, ಮತ್ತಿ, ಹುಣಾಲು ಮುಂತಾದ ಜಾತಿಯವದ್ದಾಗಿದೆ. ಈ ಮರಗಳ ಕಡಿತಲೆ ವೇಳೆ ಸಾವಿರಾರು ಮುಂಪೀಳಿಗೆ ಸಸ್ಯಗಳು ನಾಶಗೊಂಡಿವೆ.
ಈ ಅತಿಕ್ರಮಣದ ಹಿಂದೆ ಪ್ರಭಾವಿ ವ್ಯಕ್ತಿಗಳ ಕೈವಾಡವಿದ್ದು, ಅರಣ್ಯ ಇಲಾಖೆ ಬಾಯಿ ಮುಚ್ಚಿಸಿ ಪ್ರಕರಣವನ್ನ ತಿರುಚಲಾಗ್ತಿದೆ ಎಂಬ ಆರೋಪವು ಗ್ರಾಮಸ್ಥರಿಂದ ಕೇಳಿಬಂದಿದೆ. ಮುಖ್ಯವಾಗಿ ಇದು ನಿರ್ಜನ ಪ್ರದೇಶವೇನಲ್ಲ, ವಾಹನ ಓಡಾಡುವ ರಸ್ತೆ ವ್ಯವಸ್ಥೆ ಇರುವ ಇಲ್ಲಿ ಏನೇ ಚಟುವಟಿಕೆ ನಡೆದರೂ ಗಮನಕ್ಕೆ ಬರುವಂತಿದೆ. ಆದಾಗ್ಯೂ ಅರಣ್ಯ ಇಲಾಖೆ ಗಮನಕ್ಕೆ ಬಾರದಿರೋದು ಪ್ರಶ್ನಾರ್ಹ ಅಂತಾರೆ ಸ್ಥಳೀಯರು. ಒಂದು ವರ್ಷದ ಈಚೆಗೆ ಸೊರಬದಲ್ಲಿ ಅವ್ಯಾಹತವಾಗಿ ಅರಣ್ಯ ನಾಶವಾಗಿದ್ದು ಚಂದ್ರಗುತ್ತಿ ಹೋಬಳಿಯಲ್ಲಿ ಅತಿ ಹೆಚ್ಚು. ಕಸಬಾ, ಉಳವಿ, ಕುಪ್ಪಗಡ್ಡೆ, ಜಡೆ ಭಾಗದಲ್ಲಿ ಒಂದಿಷ್ಟು ಕಾಡು ಅತಿಕ್ರಮಣ, ಮರಗಳ ನಾಶ ಪ್ರಕರಣ ಕಂಡುಬಂದಿದೆ. ಸಾಲದೆಂಬಂತೆ ಚಂದ್ರಗುತ್ತಿ ಭಾಗದಲ್ಲಿ ಅವ್ಯಾಹತ ಅನಧಿಕೃತ ಮರಳು ದಂಧೆಯೂ ನಡೀತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇರುವಂತಹದ್ದು ಸೊರಬ ತಾಲೂಕಿನ ಕಸಾಬ ಹೋಬಳಿ ಗುಡವಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಂತನಹಳ್ಳಿ ಗ್ರಾಮದ ಪಾರಂಪರಿಕ ಕಾಡಿಗೆ ದುಷ್ಕರ್ಮಿಗಳು ಲಗ್ಗೆ ಹಾಕಿ ಅಲ್ಲಿರುವಂತಹ ಪಾರಂಪರಿಕ ಮರಗಳನ್ನ ಕಡಿದಿರುವಂತಹ ದೃಶ್ಯಗಳು. ಇಲ್ಲಿ ಅಪಾರ ಪ್ರಮಾಣದ ಮರಮಟ್ಟುಗಳ ಮಾರಣ ಹೋಮವಾಗಿದೆ. ಕಂತನಹಳ್ಳಿ ಸರ್ವೆ ನಂಬರ್ 8ರಲ್ಲಿ ಒಟ್ಟು 533 ಎಕರೆ ಅರಣ್ಯ ಇದೆ. ಇದಕ್ಕೆ ತಾಕೊಂಡು ಸಾರೆಮರೂರು ಗ್ರಾಮದ ಸರ್ವೆ ನಂಬರ್ 27ರಲ್ಲಿ 352 ಎಕರೆ ಅರಣ್ಯವಿದೆ. ಪ್ರಸ್ತುತ ಈ ಸರ್ವೆ ನಂಬರ್ಗೆ ತಾಗಿಕೊಂಡು ಕೆಲ ಖಾಸಗಿ ಆಸ್ತಿಯೂ ಕೂಡ ಇದೆ. ಇದೇ ಸರ್ವೆ ನಂಬರ್ನಲ್ಲಿ ಸುಮಾರು 15 ಎಕರೆ ಅತಿಕ್ರಮಣವೂ ಆಗಿದೆ. ಇಲ್ಲಿ ಒತ್ತುವರಿ ಅಥವಾ ಅತಿಕ್ರಮಣಕ್ಕಾಗಿ ನಾಶಪಡಿಸಲು ಸಜ್ಜು ನಡೀತಾ ಇದ್ದಂತೆ ಗೋಚರಿಸ್ತಾ ಇದ್ದು, ಬೆಲೆ ಬಾಳುವ ಮರಗಳನ್ನ ಕಟ್ಟಿಗೆ ಮಾಡುವಂತಹ ಸಲುವಾಗಿ ಕತ್ತರಿಸಲಾಗಿದೆ. ಬೃಹತ್ ಮರ ಧರೆಗುರುಳಿದ್ದ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಅಕ್ಕಪಕ್ಕದಲ್ಲಿ ಗುಡವಿ ಪಕ್ಷಿಧಾಮವೂ ಇದ್ದು ಪಕ್ಷಿಗಳ ನೆಲೆಗಾಗಿ ಈ ಮರಗಳು ಆಧಾರವಾಗಿತ್ತು. ಮರಗಳನ್ನ ಕಡಿದಂತಹ ಹಿನ್ನೆಲೆಯಲ್ಲಿ ಸಾವಿರಾರು ಪಕ್ಷಿಗಳ ಆವಾಸ ಹಾಗೆ ಆಹಾರಕ್ಕೆ ಕುತ್ತು ಬಂದಿದೆ. ನೂರಾರು ಪಕ್ಷಿಗಳ ಮೊಟ್ಟೆಗಳು, ಮರಿಗಳು ಈಗ ಹಸು ನೀಗಿರುವಂತಹ ದೃಶ್ಯವನ್ನ ನೀವು ನೋಡ್ಬೋದು. ಈಗ ಕಡಿದುರುಳಿಸಿರುವಂತಹ 80ಕ್ಕೂ ಹೆಚ್ಚು ಮರಗಳು 5-6 ಎಕರೆ ವಿಸ್ತೀರ್ಣದಲ್ಲಿದ್ದು ಬಾಳುವ ಪಾರಂಪರಿಕ ಮರಗಳು ಇದಾಗಿದೆ. ನಂದಿ, ಹೊನ್ನೆ, ಬಣಗಿ, ಮತ್ತಿ, ಹುಣಾಲು ಮುಂತಾದ ಪಾರಂಪರಿಕ ಮರಗಳ ಜಾತಿಯ ಮರಗಳನ್ನ ಇಲ್ಲಿ ಕಡಿಯಲಾಗಿದೆ. ಈ ಮರಗಳ ಕಡಿತಲೆ ವೇಳೆ ಸಾವಿರಾರು ಮುಂಪೀಳಿಗೆ ಸಸ್ಯಗಳು ನಾಶಗೊಂಡಿವೆ. ಹಾಗೆ ಈ ಅತಿಕ್ರಮಣದ ಹಿಂದೆ ಪ್ರಭಾವಿ ವ್ಯಕ್ತಿಗಳ ಕೈವಾಡ ಇದೆ, ಅರಣ್ಯ ಇಲಾಖೆಯವರು ಬಾಯಿ ಮುಚ್ಕೊಂಡು ಕೂತಿದ್ದಾರೆ ಅಂತ ಹೇಳಿ ಈ ಪ್ರಕರಣವನ್ನ ತಿರುಚಲಾಗ್ತಿದೆ ಎಂಬ ಆರೋಪ ಕೂಡ ಗ್ರಾಮಸ್ಥರಿಂದ ಕೇಳಿ ಬರ್ತಾ ಇದೆ. ಮುಖ್ಯವಾಗಿ ಇದೇನು ನಿರ್ಜನ ಪ್ರದೇಶ ಏನಲ್ಲ, ಪ್ರತಿನಿತ್ಯವೂ ಜನರು ಇಲ್ಲಿ ಓಡಾಡ್ತಾರೆ, ವಾಹನ ಸಂಚಾರವಿದೆ, ಮುಖ್ಯ ರಸ್ತೆಯು ಕೂಡ ಇಲ್ಲೇ ಇದೆ. ಏನೇ ಚಟುವಟಿಕೆ ನಡೆದ್ರೂ ಕೂಡ ಎಲ್ಲರ ಗಮನಕ್ಕೆ ಬರುವಂತಹ ರಸ್ತೆಯೇ ಇದು. ಆದಾಗ್ಯೂ ಕೂಡ ಅರಣ್ಯ ಇಲಾಖೆ ತನಗೇನೋ ಗೊತ್ತಿಲ್ಲ, ಇದು ನನ್ನ ಗಮನದಲ್ಲೇ ಇಲ್ಲ ಅಂತ ಹೇಳಿ ಗಪ್ಚುಪ್ಪಾಗಿ ಕೂತಿರುವಂತಹದ್ದು ಪ್ರಶ್ನಾರ್ಹ ಅಂತ ಹೇಳಿ ಇಲ್ಲಿ ಸ್ಥಳೀಯರು ಹೇಳ್ತಾ ಇದ್ದಾರೆ. ಒಂದು ವರ್ಷದ ಈಚೆಗೆ ಸೊರಬದಲ್ಲಿ ಅವ್ಯಾಹತವಾಗಿ ಅರಣ್ಯ ನಾಶವಾಗಿದ್ದು, ಚಂದ್ರಗುತ್ತಿ ಹೋಬಳಿಯಲ್ಲಿ ಅತಿ ಹೆಚ್ಚು ಕಸಬಾ, ಉಳವಿ, ಕುಪ್ಪಗಡ್ಡೆ, ಜಡೆ ಭಾಗದಲ್ಲಿ ಒಂದಿಷ್ಟು ಕಾಡು ಅತಿಕ್ರಮಣ, ಮರಗಳ ನಾಶ ಪ್ರಕರಣ ಕೂಡ ಕಂಡು ಬಂದಿದೆ. ಸಾಲದೆಂಬಂತೆ ಚಂದ್ರಗುತ್ತಿ ಭಾಗದಲ್ಲಿ ಅವ್ಯಾಹತ ಅನಧಿಕೃತ ಮರಳು ದಂಧೆ ಕೂಡ ನಡೀತಾ ಇದೆ. ಇದೆಲ್ಲ ನಡೀತಾ ಇದ್ರು ಕೂಡ ಅರಣ್ಯ ಇಲಾಖೆಯವರು ಇದಕ್ಕೆ ಸಂಬಂಧ ಇಲ್ಲದಂತೆ ಇರುವಂತಹದ್ದು ಅಥವಾ ಅರಣ್ಯ ಇಲಾಖೆಯ ಗಮನದಲ್ಲಿ ಇಲ್ಲದಂತೆ ನಾಟಕ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇಲ್ಲಿಯ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ವಲಯದ ನಮ್ಮ ಗುಂಜನೂರು ಶಾಖೆಯ ಕಂತನಹಳ್ಳಿ ಅನ್ನೋ ವಿಲೇಜಲ್ಲಿ ಸರ್ವೆ ನಂಬರ್ 8ರ ಕಿರುಅರಣ್ಯ ಪ್ರದೇಶದಲ್ಲಿ 2 ದಿನದ ಹಿಂದೆ ರಾತ್ರಿ ಏನೋ ಗಿಡ ಮರಗಳನ್ನ ಕಡಿತಿದ್ದಾರೆ ಅನ್ನೋ ಒಂದು ಮಾಹಿತಿ ಮೇರೆಗೆ ನಮ್ಮ ಸಿಬ್ಬಂದಿಗಳೆಲ್ಲ ಹೋಗಿ ಅಲ್ಲಿ ಮರಗಳನ್ನ ಕಡಿತಿದ್ರು ಅನ್ನೋ ಮಾಹಿತಿ ಮೇಲೆ ಅಲ್ಲಿ ಜಾಗಕ್ಕೆ ಹೋಗಿ ಅಲ್ಲಿ ಸಿಕ್ಕ ಆರೋಪಿಗಳು ಕಡಿತಿದ್ದವ್ರನ್ನ ಇಬ್ಬರನ್ನ ಅದನ್ನು ತಡೆದು 2 ಮಷಿನ್ಗಳನ್ನ ಸೀಸ್ ಮಾಡಿ ಅವ್ರನ್ನ ವಿಚಾರಣೆಗೆ ಒಳಪಡಿಸಿದ್ದೀವಿ. ವಿಚಾರಣೆ ಒಳಪಡಿಸಿದಾಗ ಅವರೊಬ್ಬರು ಮಾಹಿತಿ ಕೊಟ್ಟಿದ್ದಾರೆ, ಇವ್ರಿಂಥವ್ರು ನಮ್ಗೆ ಕಟ್ಟಿಗೆ ಕೇಳಿದ್ದಕ್ಕೆ ಮಾಡಿದ್ವಿ ಅಂತ. ಸೊ 3 ಜನರ ಮೇಲೆ ಈಗ ಅರಣ್ಯ ವಲಯ ಸೊರಬ ವಲಯದಲ್ಲಿ ನಾವು ನ್ಯಾಯಾಲಯದ ಪರ್ಮಿಷನ್ ತೊಗೊಂಡ್ಬಿಟ್ಟು ಅರಣ್ಯ ಮೊಕದ್ದಮೆನ ದಾಖಲಿಸಿದ್ದೀವಿ. ಮತ್ತು ಅಲ್ಲಿಂದ ಸುಮಾರು ಒಂದು 5 ಮೀಟರ್ ಅಷ್ಟು ಸೌದೆಯನ್ನು ರಿಕವರ್ ಮಾಡಿದ್ದೀವಿ. ಮತ್ತು ಕೂಡ ಒಂದು 22 ತುಂಡನ್ನು ಅವರು ಬಚ್ಚಿಟ್ಟಿದ್ರು ಬೇರೆ ಬೇರೆ ಕಡೆ, ಆ ತುಂಡುಗಳನ್ನು ಕೂಡ ಇಲಾಖೆಗೆ ನಾವು ಜಪ್ತಿ ಮಾಡಿದ್ದೀವಿ. ಈಗ ಮುಂದಿನ ವಿಚಾರಣೆ ನಡೀತಾ ಇದೆ. ಏನು ಇದರಲ್ಲಿ ಕಾನೂನಿನ ಏನೇನು ಆ್ಯಕ್ಷನ್ ಆಗಬೇಕು, ಮುಂದಿನ ಯಾರ ಆರೋಪಿಗಳು ಇದರಲ್ಲಿ ಇನ್ವಾಲ್ವ್ ಇದ್ದಾರೆ ಅಥವಾ ಈ ಆರೋಪಿಗಳಿಗೆ ಏನಾಗಬೇಕು ಅದನ್ನು ಮುಂದೆ ಇಲಾಖೆ ವತಿಯಿಂದ ನಾವು ಕೈಗೊಳ್ತೀವಿ.
ಹೇಳದ ನೋಡಿ, ಇಲ್ಲಿ ಕಂತನಹಳ್ಳಿ ಗ್ರಾಮದಲ್ಲಿ ಈ ನಮ್ಮ ಅರಣ್ಯಗಳನ್ನು ಸುಮಾರು ಒಂದು 8ರಿಂದ 10 ಎಕರೆಯಷ್ಟು ಅರಣ್ಯಗಳಲ್ಲಿ ದೊಡ್ಡ ದೊಡ್ಡ ಮರಗಳನ್ನೆಲ್ಲ ಕಡಿದು ಅವ ನಾಟಾ ತುಂಡುಗಳನ್ನ ಮಾಡಿ ಸಾಕಷ್ಟು ಕಾಡನ್ನು ನಾಶ ಮಾಡಿದ್ದಾರೆ. ಈಗಿನ ಹೊಸ ಸರ್ಕಾರಿ ಪ್ರಕಟಣೆ ಆದೇಶದ ಪ್ರಕಾರ ಹೊಸದಾಗಿ ಯಾರೂ ಕೂಡ ಸಾಗುವಳಿ ಮಾಡಬಾರ್ದು. ಹೊಸದಾಗಿ ಮಾಡೋರಿಗೆ ಕಾನೂನು ಪ್ರಕಾರ ಅವಕಾಶ ಇಲ್ಲ. ಅದೇನಿದ್ರೂ ಬಹಳ ವರ್ಷಗಳಿಂದ ಮಾಡ್ಕೊತ ಇದ್ದರಿಗೆ ಬಂದರೆ ಮಾತ್ರ ಆ ಬಗರ್ಕಂ ಸಾಗುವಳಿ ಮಾಡೋದಕ್ಕೆ ಅವಕಾಶ ಇದೆ. ಹೊಸದಾಗಿ ಯಾರೂ ಕೂಡ ಕಾನು ಕಡಿಬಾರ್ದು ಅಂತ ಸರ್ಕಾರ ಒಂದು ಸ್ಪಷ್ಟ ನಿರ್ದೇಶನವನ್ನು ಕೂಡ ಕೊಟ್ಟಿದೆ. ಆದರೂ ಕೂಡ ಇವು ಕಾರ್ಯಚಟುವಟಿಕೆಗಳು ನಿರಂತರವಾಗಿ ನಡೀತಾ ಇದ್ದಾವೆ. ಈಗಾಗಲೇ ಸೊರಬ ತಾಲೂಕಿನಲ್ಲಿ ಸುಮಾರು 30% ಇರ್ತಕ್ಕಂಥ ಅರಣ್ಯ ಈಗ 15%ಗೆ ಬಂದಿದೆ. ಸಾಕಷ್ಟು ಅರಣ್ಯಗಳ ವಿಸ್ತೀರ್ಣ ಕಡಿಮೆಯಾಗಿದೆ. ಈ ಕಡಿಮೆ ಇರ್ತಕ್ಕಂಥ ವಿಸ್ತೀರ್ಣದಲ್ಲಿಯೂ ಕೂಡ ಮತ್ತೆ ಈ ರೀತಿ ಅಕ್ರಮವಾಗಿ ಮರಗಳನ್ನ ಕಡಿಯೋದು, ಬಗರ್ಕಂ ಸಾಗುವಳಿ ಮಾಡೋದು, ನಿರಂತರವಾಗಿ ಈ ಥರ ಅರಣ್ಯ ನಾಶ ಆಗ್ತಾಯಿದ್ದರೆ ಈ ಅರಣ್ಯಗಳನ್ನು ರಕ್ಷಣೆ ಮಾಡೋದು ಕೂಡ ತುಂಬ ಕಷ್ಟ ಆಗುತ್ತೆ. ಇದಕ್ಕೆ ಅರಣ್ಯ ಇಲಾಖೆಯವರು ಸೂಕ್ತ ಕಾನೂನು ಕ್ರಮವನ್ನು ಈಗಾಗಲೇ ತೆಗೆದುಕೊಂಡೇವೆ ಅಂತ ಹೇಳ್ತಾರೆ. ಆದರೆ ಈ ಕಾನೂನು ಕ್ರಮವನ್ನು ಸರಿಯಾದ ರೀತಿಯಲ್ಲಿ ಕಾನೂನು ಕ್ರಮವನ್ನು ಬಿಗಿಯಾಗಿ ತಗೊಂಡು ಅರಣ್ಯ ರಕ್ಷಣೆಗೆ ಅರಣ್ಯ ಇಲಾಖೆಯವರು ಹೆಚ್ಚಿನ ಒತ್ತನ್ನು ಈ ರಕ್ಷಣೆಗಾಗಿ ಕೊಡಬೇಕು. ಹೊಸದಾಗಿ ಯಾರಿಗೂ ಕೂಡ ಮರ ಕಡಿಯೋದಾಗಲಿ ಅಥವಾ ಒತ್ತುವರಿ ಮಾಡೋದಾಗಲಿ ಇಂಥದಕ್ಕೆ ಅರಣ್ಯ ಇಲಾಖೆಯವರು ಅವಕಾಶ ಕೊಡಬಾರ್ದು ಅಂತಕ್ಕಂಥದ್ದು ನಮ್ಮ ಪರಿಸರ ಜಾಗೃತಿ ಟ್ರಸ್ಟ್ ವತಿಯಿಂದ ಅರಣ್ಯ ಇಲಾಖೆಯವರಿಗೂ ಮನವಿ.